Hello guys, welcome back to my life. Guys, ಏನಂತಂದ್ರೆ ನಾನು ಮತ್ತೆ ನನ್ನ ಜೊತೆ ಇಲ್ಲಿ ನಾನು ಮತ್ತೆ ನನ್ನ ಫ್ರೆಂಡು ಮತ್ತೆ ಇಲ್ಲೊಬ್ಬ ಇವತ್ತು ಸಂಡೇ ಬಜಾರಿಗೆ ಬರ್ತಿದೀವಿ. ಸಂಡೇ ಬಜಾರ್ಲಿ ಆಕ್ಚುಲಿ ವೀಕೆಂಡ್ ಅಲ್ವಾ ಗೈಸ್, ಎಂಟರ್ಟೈನ್ಮೆಂಟ್ ಏನಕ್ಕೆ ಹೋಗೋಣ ಏನಕ್ಕೆ ಹೋಗೋಣ ಅಂತ ಯೋಚನೆ ಮಾಡ್ತೀವಿ. ಹಂಗಾಗಿ ಸಂಡೇ ಬಜಾರಿಗೆ ಬಂದ್ಬಿಟ್ಟಿದೀವಿ. ನನ್ನ ಜೊತೆ ನಮ್ಮ ಹುಡುಗ ಮತ್ತೆ ಇವನೊಬ್ಬ ಇದ್ದಾನೆ.
ಆ ಕಡೆ ಹೋಗ್ಬಿಡೋಣ, ಅಲ್ಲಿ ಚೆನ್ನಾಗಿದೆ.
ಸಂಡೇ ಬಜಾರಿಗೆ ಬಂದ್ಬಿಟ್ಟಿದೀವಿ. ಬನ್ನಿ ನೋಡೋಣ ಏನೇನು ನೋಡ್ತೀವಿ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನೋಡಿದ್ವಲ್ಲ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಬನ್ನಿ ಇವತ್ತು ನೋಡೋಣ ಏನೇನ್ ಸಿಗುತ್ತೆ ಏನೇನ್ ಸಿಗಲ್ಲ. ಬನ್ನಿ ಹೋಗೋಣ. ಯಾಕಡೆಯಿಂದ ಹೋಗೋಣ? ಸ್ಟಾರ್ಟಿಂಗು ರೋಡಲ್ಲಿ ಹೋಗೋಣ ಅಂತ ನಂಗೂ ಗೊತ್ತು.
ಚಡ್ಡಿ ಇಲ್ಲ ಅಂತ ತಗೊಳಪ್ಪ.
ನನಗ ನೀನ ಕಾಚ ಬೇಕು ಅಂತಿದ್ದಲ್ಲ, ತಗೋ ಅಲ್ಲಿದೆ. ಹಾ,
ಬಾರಲೆ ಜಾಕಿಲೆ.
ಜಾಕಿ ಜಾಕಿ ಯಾಕು ಹಾಕಿ, ಜಾಕಿಗೊಂದು ಹಾಕಿ.
ಜಾಕಿ ಅಂತ ನೀನು ಇಂಗ್ಲಿಷ್ ಬರಲ್ಲ.
ಆ
ಮಿಸ್ ಆದ್ರೆ ಡಾಂಕಿ ಅಂದ್ರು ಅಂತ.
ಇವನು ಝೂಕಿ, ಇವನು ಡಾಂಕಿ, ನಾವು ಮಂಕಿ ಗುಸ್ಕಿ.
ಚಿಂಕಿ.
ಗೈಸ್ ಎಲ್ಲಿಂದ ಸ್ಟಾರ್ಟ್ ಮಾಡೋಣ? ಎಲ್ಲಿಂದ? ಇಲ್ಲಿ ನೋಡಿ ಐರನ್ ಬಾಕ್ಸ್ಗಳಿದೆ ನೋಡಿ ಗೈಸ್, ಯಾವ ತರ ಇಲ್ಲಿ ಕಡೆ ಎಲೆಕ್ಟ್ರಾನಿಕ್ ಐಟಮ್, ಎಲೆಕ್ಟ್ರಾನಿಕ್ಸ್ ಐಟಮ್. ಇಲ್ಲಿ ನೋಡಿ ಶರ್ಟ್ಸ್ಗಳು, ಮನೆಗೆ ಬೇಕಾಗಿರೋಂಥ ಐಟಮ್ಗಳು ನೋಡಿ, ದೇವಸ್ಥಾನದ್ದು, ಮತ್ತೆ ಅಲ್ಲಿ ಶರ್ಟ್ಸ್ಗಳು ಎಲ್ಲ. ಗೈಸ್ ಗಡಿಯಾರ ತೋರಿಸ್ತೀನಿ ನೋಡಿ. ಆಕ್ಚುಲಿ ಇವನ ಹತ್ರ ವಿಡಿಯೋ ಮಾಡಿದ್ರೆ ಇವ್ನು ಬೈತಾನೆ ಗೈಸ್. ಇಲ್ಲಿ ನೋಡಿ ಏನ್ ಸಖತ್ತಾಗಿದೆ ಗಡಿಯಾರಗಳು. ಫೋನಲ್ಲಿ ಬರ್ತಿದ್ವಲ್ಲ, ಈಗ ಕ್ಯಾಮ್ರಾ ಕೈಯಲ್ಲಿ ವಾಚ್ಗಳಲ್ಲಿ ಬರುತ್ತಲ್ಲ ಕ್ಯಾಮ್ರಾ, ಸೇಮ್ ಅದೇ ತರ ಇದೆ. ಅಲ್ಲಿ ನೋಡಿ ಫುಲ್ಲು ಮಾಡರ್ನೈಸ್ಡ್ ಗಡಿಯಾರಗಳು ನಿಮ್ಗೆ. ಹಂಗೆ ಅದು ಇಲ್ಲಿ ನೋಡಿ ಮನೆಗೆ ಬೇಕಾಗಿರುವಂತ ಕುಕ್ಕರ್ಗಳು. ಅಲ್ಲಪ್ಪ, ಇಲ್ಲಿ ಐಟಮ್ಗಳು ಮಾರೋ ಬದಲು ಜನಗಳನ್ನ ಮಾರಿದ್ರೆ ಒಳ್ಳೆ ಬಿಸ್ನೆಸ್ ಹೇಳು.
ಹಾ, ಯಾರ ಟೋಕನ್ ನೋಡ್ಕೊಂಡು ಹೋದ್ರೆ ಮೊಬೈಲ್ ನ ನಿಂದು ಮಾರ್ತಾರೆ.
ಟೋಕನ್ ನೋಡಿದ್ರೆ ಗೈಸ್ ಹೆಂಗ್ ಹೇಳ್ತಾನೆ ನೋಡಿ, ಕೈ ಸ್ಟ್ರಾಂಗ್ ಆಗಿ ಇಟ್ಕೊಂಡಿದೀವಿ ಅದಕ್ಕೋಸ್ಕರನೇ. ಫೋನ್ಗಳು ಯಾರು ಟೋಕನ್ ಗಿಕನ್ ಹೊಡ್ಕೊಂಡು ಹೋಗ್ಬಿಟ್ರೆ ಅಂತ ಸಿಕ್ಕಾಪಟ್ಟೆ ಕ್ರೌಡ್ ಆಗ್ಬಿಟ್ಟಿದೆ ಗೈಸ್. ಇಲ್ಲಿ ನೋಡಿ ನಮ್ ಸುತ್ತ ಎಲ್ಲಾ ಕಡೆನೂ ಜನ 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 ಜನ. ನಾವೀಗ ಈ ಕಡೆ ಎಲೆಕ್ಟ್ರಾನಿಕ್ ಐಟಮ್ಗಳಿದೆ ಈ ಕಡೆ ಹೋದ್ರೆ, ಹಂಗಾಗಿ ಎಲೆಕ್ಟ್ರಾನಿಕ್ ಐಟಮ್ ಲೋ ನಿಮ್ಮ ಅಪ್ಪಾಜಿಗೆ ಬೇಕು ಅಂತ ಹೇಳಿದಲ್ಲ ಏನೋ ಐಟಮ್. ಇಲ್ಲಿ ನೋಡಿ ಡ್ರಿಲ್ಲಿಂಗ್ ಮಿಷಿನ್ಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಡ್ರಿಲ್ಲಿಂಗ್ ಮಿಷಿನ್ ಈ ಕಡೆ ಸಿಗುತ್ತೆ.
ಅವ್ನು ಯಾರೋ ಇಲ್ಲಿ ಗಾಡಿ ತಗೊಬಂದು ಎಕ್ಸಿಟ್ ಮೇನ್ ರೋಡ್ ಬರ್ತಾ ಅಂತ ಸಂಡೇ ಬರ್ತಾನ, ಇದೇ ಫಸ್ಟ್ ಟೈಮ್ ಬಂದವ ನಾನು ಈ ಏರಿಯಾಗೆ.
ಅವನ್ ಪಕ್ಕ ಇಲ್ಲಿ ನೋಡಿ ಇವನು ಫ್ಯೂಚರ್ ಹೇಳ್ಬಾರ್ದು.
ಪಿಕ್ಚರ್ ಯಾವ್ದಿದು Sunday bazar ವ್ಯಾಪಾರಿ ಅವನು.
ಎಕ್ಸಿಟ್ ಆಗಲ್ಲ, ಒಳಗೆ ಹೋಗ್ತೀವಿ. ಇನ್ನೊಂದು ಇದು ಎಲೆಕ್ಟ್ರಾನಿಕ್ ಐಟಮ್ ಹತ್ರಕ್ಕೆ ಗಲ್ಲಿ ತರ ಬರುತ್ತಿದ್ದು. ಇಲ್ಲಿ ನೋಡಿ ಎಲ್ಲ ಸ್ಕ್ರಾಪ್ ಐಟಮ್ಗಳು ಹೆಂಗಿದೆ. ಇದು ಸ್ಕ್ರಾಪ್ ಅಲ್ಲ ಕಣೋ, ಇದು ಸ್ಕ್ರಾಪ್ ಅಲ್ಲ, ನೋಡಕ್ ಹಂಗೆ ಅನ್ಸ್ತದೆ ತಾನೆ.
ವ್ಯಾಪಾರ ಟರ್ಕಿ ಕೋಳಿಗಳ
ಟರ್ಕಿ ಕೋಳಿ. ಗೈಸ್ ಈಗ ನಾವು ಒಂದು ಗುಹೆ ತರ ಇರೋಂಥ ಓಣಿ ಒಳಗ್ ಬರ್ತಿದೀವಿ. ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಐಟಮ್ಗಳು ಮಾರ್ತಿದ್ದಾರೆ ನೋಡಿ ಗೈಸ್. ಇಲ್ಲಿ ನೋಡಿ ಎಲ್ಲ ಐಟಮ್ಗಳು, ಎಲೆಕ್ಟ್ರಾನಿಕ್ ಐಟಮ್, ವಾಚು, ಮತ್ತೆ ಇಲ್ಲಿ ನೋಡಿ ಫೋನ್ ಚಾರ್ಜರು, ಮತ್ತೆ ಫೋನ್ಗಳೆಲ್ಲ ಇಟ್ಟಿದ್ದಾರೆ. ಅದಷ್ಟು ರೇಡಿಯೋ, ಫುಲ್ಲು ಹಳೆ ಕಾಲದ ರೇಡಿಯೋ. ಇವತ್ತೇನಿದ್ದೀರಾ ಒಳ್ಳೆ ಕ್ಯಾಮ್ರಾ ಬೇಕಾಗಿದ್ರೆ ಸಿಗೋದು ಆರಾಮಾಗಿ ನಮ್ಮ ಹುಡುಗಂಗೆ. ಇದೆಲ್ಲ electronic item guys, full completely electronic ಐಟಮ್ಸ್ಗಳು.
ಎಲ್ಲೆಲ್ಲಿಂದ ಐಟಮ್ಸ್ ತರ್ತಾರೆ ಅಂದ್ರೆ ಹೇಳ್ತೀನಿ ಕೇಳು.
ಎಲ್ಲೇನ ತರ್ತಾರೆ?
ಕಕ್ಕದೊಳಗಡೆ ಬೇಳೆ ಇದ್ರು ತಂದ್ಬಿಟ್ಟು ಮಾರ್ತಾರೆ ಇಲ್ಲಿ.
ತರಕಾರಿ ಒಳಗಡೆ ಬೇಳೆ.
ಕಕ್ಕದೊಳಗಡೆ ಬೇಳೆ
CC camera ನೋಡಿ ಗೈಸ್, ಇವೆಲ್ಲ ವರ್ಕ್ ಆಗುತ್ತೆ CC camera ಎಲ್ಲ.
ಆ CC ಕ್ಯಾಮ್ರಕ್ಕೆ ಒಂದು CC camera ಹಾಕ್ಬೇಕು, ಯಾರೋ ಚೋಸ್ ಮಾಡಿರ್ತಾರೆ ಅಂತ.
ಆ CC ಕ್ಯಾಮ್ರಾಕ್ಕೆ ಇನ್ನೊಂದು CC camera ಹಾಕ್ಬೇಕು, ಚೋದ್ಬಿಡ್ತಾರಂತ. ಇಲ್ಲ ನೋಡಿ, ಇದು ಅಷ್ಟೇ ಎಲೆಕ್ಟ್ರಾನಿಕ್ ಐಟಮ್ಗಳೆಲ್ಲ ಹೆಂಗಿದೆ ನೋಡು. ವಾಚ್ ನೋಡು, ವಾಚ್.
ಎಲೆಕ್ಟ್ರಿಸಿಟಿನೇ ಪಾಸ್ ಆಗಲ್ಲ ಅಂತ ಎಲೆಕ್ಟ್ರಿಸಿಟಿ ಐಟಮ್ಸ್ ನಡೆಯುವು.
ಗೈಸ್ ಇಲ್ಲಿ ನೋಡಿ, ಫೋನ್ ಮಾಡ್ತಿದ್ದಾರೆ, ವರ್ಕ್ ಅನ್ಸುತ್ತಿದ್ದು
ಎಲ್ಲಾನು
ವರ್ಕ್ ಆಗುತ್ತೆ ಗುರು. ಫೋನ್ ವರ್ಕ್ ಆಗುತ್ತೆ ನೋಡಿ, ಅಲ್ಲೊಂದು ಫೋನ್ ಇದೆ ನೋಡಿ. ಓ ಯಾರೇ ಕ್ಯಾವರ್
ಕನ್ಸ್ಟ್ರಕ್ಷನ್
ಗೈಸ್, ಹೆವಿ ಕ್ರೌಡ್ ಆಗ್ಬಿಟ್ಟು ನಮಗೆ ವಿಡಿಯೋ ಮಾಡಕ್ಕೂ ಆಗ್ತಿಲ್ಲ ಹೇಳಿ, ಅಷ್ಟು ಕ್ರೌಡ್ ಆಗೋಗ್ಬಿಟ್ಟಿದೆ. ಪೆಟ್ರೋಲ್ ಗಿಟ್ರೋಲ್ ಜಾಸ್ತಿ ಆಯ್ತಾ ಕೇಳೋ ಅವನಿಗೆ. ಗೈಸ್, ಆ ಕಡೆ ತೋರ್ಸೋಣ ಅಂತ ಹೋದ್ವಿ, ಆ ಧೂಳಿಗೆನೆ ಬೇಜಾರಾಗೋಗ್ಬಿಡ್ತು ನನಗೆ. ವಿಡಿಯೋ ಮಾಡೋದನ್ನ ಆಫ್ ಮಾಡ್ಕೊಂಡು ನಿಂತ್ಕೊಬಿಟ್ಟೆ ನೋಡಿ.
ಬೆಂಗಳೂರಲ್ಲಿ ಇರಕ್ಕೆ ಕಸ ಎಲ್ಲ ಎಲ್ಲ
ಹ್ಞೂ,
ಯಾವ್ದಣ್ಣ ಚಾನಲ್? ಚಾನಲ್
ಸಬ್ಸ್ಕ್ರೈಬ್ ಆಗ್ತೀರಾ? ಸಬ್ಸ್ಕ್ರೈಬ್ ಆಗ್ತೀರಾ?
ಮಾಡ್ತೀನಿ ತಾಣ.
ಹ್ಞೂ ಮಾಡ್ರಿ. GPPAK, GPPAK,
G50 AK.
GPPAK. Guys heavy crowd. ಈಗ ರ್ಯಾಂಡಮ್ ಆಗಿ ಸದ್ಯದಲ್ಲೇ ಒಬ್ರು ಸಬ್ಸ್ಕ್ರೈಬ್ ಮಾಡ್ಸಾಕ್ಬಿಟ್ಟಿವಿ ಒಬ್ರು ಜನನ. ಸರ್ಪ್ರೈಸ್ ಮಾಡ್ಬಿಟ್ರಾ? ಈಗ ನಾವೇನಂದ್ರೆ ಇಲ್ಲಿ ನೋಡಿ, ಈ ಎಲೆಕ್ಟ್ರಾನಿಕ್ ಐಟಮ್ಗಳು ಹುಡುಕ್ತಿದೀವಿ ಗೈಸ್, ಒಂಚೂರು ನೋಡೋಣ ಅಂತ ಅಷ್ಟೇ, ಬೈ ಮಾಡಕ್ಕೇನಿಲ್ಲ. ಹ್ಞೂ ಅದೇ ನೋಡಿ, ಇವ್ರ ಬಗ್ಗೆ ಹೇಳ್ತೀನಿ.
ನಮ್ಮ ಬಗ್ಗೆ ಹೇಳಿ. ಹಾಯ್.
ಇವರು ಹುಡುಗ ಹೆಸರೇನು?
ಚೆನ್ನಾಗಿದ್ದಾರೆ ನಾಗರಾಜ್.
ನಾಗರಾಜ್. ಉಸ್ ಅಂತ ಅನ್ನಲ್ಲ, ಏನಾರು ಹೇಳ
ಸಾಕ್ ಸಾಕ್.
ಗೈಸ್. ಈಗ ಎಲೆಕ್ಟ್ರಾನಿಕ್ ಐಟಮ್ ಸೈಡ್ ಹೋಗ್ತಿದೀವಿ. ಎಲೆಕ್ಟ್ರಾನಿಕ್ ಐಟಮ್ ಸೈಡ್ ಏನಕ್ಕೆ ಅಂತಂದ್ರೆ ಸುಮ್ನೆ ನೋಡಕ್ಕೆ, ಬೈ ಏನೂ ಮಾಡಲ್ಲ, ನಿಮಗೆ ತೋರ್ಸೋದಕ್ಕೋಸ್ಕರ ಎಲೆಕ್ಟ್ರಾನಿಕ್ ಐಟಮ್ ಸೈಡ್ ಹೋಗ್ತಿರೋದು. ಹಂಗೆ ಏನಾರ ಬೇಕಾಗಿದ್ರೆ ಇವನ್ನೇನಾರ ತಗೊಳ್ತಾನೆ ಅಂದ್ರೆ ತಗೊಳ್ಳೋದಾದ್ರೆ
ಯಾರೋ ಎಗ್ ರೈಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿದ್ರೆ ಬಾಂಡ್ಲಿಗಳು ಕೊಡಿಸ್ತೀವಿ ಬಂದ್ರೆ.
ಹೊರಗಾರ ಹೇಳು, ಅದು ಎಗ್ ರೈಸ್ ಬಿಸ್ನೆಸ್ ಬಾಂಡ್ಲಿ ಕೊಡಿಸ್ತೀನಿ ಅಂತ. ಎಗ್ ರೈಸ್ ಬಿಸ್ನೆಸ್ ಮಾಡೋದಾದ್ರೆ ಇಲ್ಲಿ ಬಾಂಡ್ಲಿ ಕೊಡಿಸ್ತಾನಂತೆ. ನಮ್ ಕಡೆಯಿಂದ ನಿಮಗೆ ಫ್ರೀ ಸ್ಪಾನ್ಸು ಎಗ್ ರೈಸ್ ಮಾಡೋದಾದ್ರೆ ಬಾಂಡ್ಲಿ. ಸುಮ್ಮ ಇಲ್ಲಿಗೆ ಬಂದಿದ್ಯಲ್ಲ, ನೀನ್ ನಿಜವಾಗ್ಲೂ ಹೇಳು, ನೀನ್ ಇನ್ನರ್ ಫೀಲಿಂಗ್ ಏನ್ ಅನ್ಸ್ತದೆ? ವೆದರ್ ನೀನು ಬಾಡಿ ವಿಚಾರದಲ್ಲಾಗಿರ್ಬೋದು, ಫಿಸಿಕಲಿ.
ಸುಮ್ಮನೆ ಕೆಲಸ ಇಲ್ದಲೆ ಬರ್ಬೇಕಷ್ಟೇ. ಇಲ್ಲಿ ಏನ್ ಗೊತ್ತಾ, ಈಗ ಯಾರೋ ಹೋಟ್ಲು ಬಿಸ್ನೆಸ್ ಮಾಡ್ತಾ ಇದೆಯಾ, ಸೆಕೆಂಡ್ ಹ್ಯಾಂಡ್ ತಟ್ಟೆ ಲೋಟ, second hand mixie, second hand ಇನ್ನೊಂದು ಹೋಟ್ಲಿಂದ ಚೋದಿರೋ ಬಾಂಡ್ಲಿ,
ಹಾ,
ಸೆಕೆಂಡ್ ಹ್ಯಾಂಡ್ ಚಮಚ.
ಎಲ್ಲ ಸೆಕೆಂಡ್ ಹ್ಯಾಂಡ್ಲೆ.
ಕಸ ಬೆಂಗಳೂರಲ್ಲಿ ಬಿಸಾಕಿಲ್ಲ ಬೇಜಾರಾದ್ರೆ ತಂದು ಸಂಡೇ ಬಜಾರಲ್ಲಿ ಬಿಸಾಕಿ ನಾಳೆ
ಓ ಇಲ್ಲಿ ನೋಡಿ, ಅದ್ರಿಂದನೇ ಒಂದು ಅಂಗಡಿ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದರಿಂದ ಕಸದಿಂದ ರಸ ಮಾಡ್ಬಿಟ್ಟು ಸೆಲ್ ಮಾಡ್ಬಿಡ್ತಾರೆ ಗೈಸ್.
ಅದನ್ನೇ ನಿಮ್ ಕಸ ನಿಮಗೆ ವ್ಯಾಪಾರ ಮಾಡ್ಬಿಡ್ತಾರೆ ನಾಳೆಗೆ ಅಷ್ಟೇ.
ಇಲ್ಲಿ ನೋಡಿ, ಈಗ ಇಲ್ಲಿ ಪೂರ್ತಿ ಐಟಮ್ ಇದೆ ನೋಡಿ, ಮನೆದು ಕೀ, ಬೀಗ, ಚೈನು, ಆ ಐಟಮ್ಗಳು ಗೈಸ್. ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಪಾತ್ರೆಗಳು ಸಿಕ್ಕುತ್ತೆ. ಇಲ್ಲಿ ಐಟಮ್ ಇವನಂತೂ ನಿಲ್ಲಂಗೆ ಇಲ್ಲ. ನನಗೆ ಒಂದ್ ಕಡೆ ವಿಡಿಯೋ ಮಾಡೋಣ ಅಂದ್ರೆ ಎಲ್ಲಿಂದ ತರ್ತೀಯ ಮಾತು ಗೈಸ್. ನೀವೇನಾರು ಬರ್ತೀರಲ್ಲ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಿಮ್ಮನೆ ಗಾಡಿದ ಮಿರರ್ಗಳು ಇಲ್ಲೇ ತಗೊಂಬಂದ್ ಹಾಕಿರ್ತಾರೆ ಯಾರು ಗೈಸ್.
ಸಿಕ್ಕಾಪಟ್ಟೆ ದೊಡ್ಡ
ಅಲ್ಲಿ ನೋಡಿ, ಆ ಹುಡುಗ ನೋಡಿ, ಚೇರ್ ಇಟ್ಕೊಂಡ್ಬಿಟ್ಟು ಹೆಂಗ್ ಆಟ ಆಡ್ತಿದ್ದಾನೆ. ಚೇರ್ ತರ ಮಾಡ್ಕೊಂಡು ಡ್ರಮ್ ಬಡಿಯೋದ್ರಲ್ಲಿ ಚೇರ್ ಮಾಡ್ಕೊಂಡು.
Bro is farming is aura.
ಆ
Aura farm ಮಾಡ್ತಾವ ಹುಡುಗ. ಗತ್ತು ಅಂದ್ರೆ ಗತ್ತು.
ಗೈಸ್ ಅಲ್ಲಿ ನೋಡಿ, ಸೇಲ್ ಮಾಡೋದಕ್ಕೋಸ್ಕರ ದೇವ್ರ ಕಟ್ಟೆ ಇದೆಯಲ್ಲ, ದೇವ್ರ ಕಟ್ಟೆನ ಇಲ್ಲಿಗೆ ಎತ್ಕೊಂಡು ಫುಲ್ ಸೇಲ್ ಮಾಡಕ್ ಎತ್ಕೊಂಡ್ ಬಂದ್ಬಿಟ್ಟವ್ರೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಹಳೇದು ಏನು, ಇಲ್ಲಿ ಫುಲ್ಲು ಎಲೆಕ್ಟ್ರಾನಿಕ್ ಐಟಮ್ಸ್ ಅಲ್ಲಿ ನೋಡಿ, ವೈರಿಂಗ್ ಇಂದ ಎಲ್ಲ ಇದೆ, ಲೈಟಿಂದು. ಆಮೇಲೆ ಎಂಟ್ರಿ ಆಗ ಮುಂಚೆ ಕ್ಲೋಸ್ ಆಗೋಗ್ಬಿಟ್ಟಿದೆ Sunday bazar ಮುಂಚೆ. ಏನ್ ಚೇತನ್ ನೀನು ಬೇಗ ಬೇಗ ಹೋಗ್ತಿದ್ಯಾ ಅಷ್ಟ್ ಬೇಗ? ಒಂದ್ ಕಡೆ ನಿಲ್ಲಲ್ಲ ಏನಿಲ್ಲ. ವಿಡಿಯೋನಾರ ಮಾಡೋಣ ಅಂದ್ರೆ ಫಲದ ತಿಂತೀಯಾ? ತಿಂದ್ರೆ ಇಲ್ಲಿ ಸತ್ತೋಗ್ಬಿಡ್ತೀಯಾ.
ಯಾವ್ದೋ ಬಾಕ್ಸ್ ಅಲ್ಲಿ ಇಟ್ಟಿರೋ ಗೋಳಿ ಇದ್ದಂಗೆ ಐತೆ, ಫುಲ್ ಅಂತೆ.
ತಿಂದ್ರೆ ಸತ್ತೋಗ್ಬಿಡ್ತೀಯ. 20 ಸರಿ ಬಾತ್ರೂಮ್ ಗಿಲ್ಲಿ ಹೋಗಿದ್ನಲ್ಲ ನಲ್ಲಿ ಮುಳೆ ತಿನ್ಕೊಂಡು ಹಂಗಾಗ್ಬಿಡ್ತೀಯ. 20 ಸರಿ ಬಾತ್ರೂಮ್ ಹೋಗ್ಬೇಕು. ಕಮೆಂಟ್ ಎಲ್ಲ ಬಾಕ್ತಾನೆ, ಸರ್ ಏನ್ ಸರ್ ಹಿಂಗೆಲ್ಲ ಹೇಳ್ತಾ ಇರ್ತೀರಾ, ಎಷ್ಟೋ ಜನಕ್ಕೆ ಜೀವನ ಕೊಟ್ಟಿದೆ ಈ sunday bazar, ನೀವು ಅದ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ತಿರಲ್ಲ, ಒಳ್ಳೇದಲ್ಲ ಇದು ಅಂತ ಹೇಳ್ತಾನೆ.
ನಿಮ್ಮನೆ ನಾಲ್ಕು ಐಟಮ್ ಕದ್ಕೊಂಡು ಹೋಗಿ ಇಲ್ಲಿ ಮಾರ ತನಕ ಅಷ್ಟೇ.
ಗೈಸ್ ಇಲ್ಲಿ ಇದ್ರಕ್ಕಿಂತ ಇಲ್ಲಿ ನೋಡಿ ಮನೆ ಐಟಮ್ಗಳು, ಪಾತ್ರೆಗಳು ಮತ್ತೆ ಸಾಕ್ಸು. ಕ್ಯಾರೇ ಬಿಕ್ ಮಂಗ್ಯ ಫೋನ್ ದಕ್ಕೆ ಚಲ್ರಿ ಕ್ಯಾ. ಗೈಸ್ ಸಂಡೇ ಬಜಾರ್ಗೆಲ್ಲ ಹೋಗಿ ಮುಗಿಸ್ಕೊಂಡು ಈಗ ವಾಪಸ್ ಹೋಗ್ತಿದೀವಿ. ಏನಂತಂದ್ರೆ ಎಲ್ಲ exhaust guys. Actually content purpose ಹೋಗಿದ್ರೆ ಚೆನ್ನಾಗಿರೋದು, ನಾವು ಸುಮ್ಮನೆ ನೋಡ್ಕೊಂಡು ಬಂದು
ಕೆಟ್ಟ ಶೆಕೆ ಅಲ್ಲಿಲ್ಲ ಅಲ್ಲಿ.
ಶೆಕೆ ಸೈಲೆ ಜನದ ಇದು ಕ್ರೌಡ್ ಇಂದ ಸತ್ತೋಗ್ಬಿಟ್ವಿ ಗೈಸ್. ಫುಲ್ ಬಾಡಿ ಎನರ್ಜಿ ಪೂರ್ತಿ ಲೋ ಆಗೋಗ್ಬಿಟ್ಟಿದೆ ಇಬ್ರದ್ದು. ಇವಂದು ಲೋ, ನಂದು ಲೋ. ಇವನಿಗೆ ಬ್ಯಾಕ್ ಪೈನ್ ಆಗಿ ನೋ
ಹೊಟ್ಟೆ ತುಂಬಿದೆಯಲ್ಲ, ಅದಕ್ಕೆ ನಿಂಗೆ ಎನರ್ಜಿ ಲೋ ಆಗಿರೋದು.
ಹೊಟ್ಟೆ ತುಂಬಿಲ್ಲ ಗೈಸ್, ಅರ್ಧಂಬರ್ಧ ಊಟ ಅದು, ಸ್ಟೇಬಲ್ಡ್ ಊಟ.
ಅರ್ಧಂಬರ್ಧ ಏನಿಲ್ಲ. ನಾನು
ಈಗ ಇಲ್ಲಿ ನೋಡಿ ನಮ್ಮ ಏರಿಯಾಗೆ ನಡ್ಕೊಂಡು ಹೋಗ್ತಾ ಇದೀವಿ. ಇನ್ನೊಬ್ಬ ಹುಡ್ಗ ಇದ್ದ, ಅವನು ಸಂಡೇ ಬಜಾರಲ್ಲಿ ಕಳ್ದೋಗ್ಬಿಟ್ಟ. ಫೋನ್ ಮಾಡ್ಕೊಂಡು ಬರ್ತಾ ಇದ್ದಾನೆ. ನಾವು ಅಲ್ಲಿ ತನಕ ಸುಮ್ಮನೆ ಹೋಗ್ತಾ ಇದೀವಿ. ಯಾಕೋ ನಗಾಡ್ತಿದ್ದೆ ಪಾಪ ಚಿಕ್ಕ
ಅಲ್ಲಿ ನೋಡಿದ್ರೆ ಆಲ್ರೆಡಿ ಮುಂದೆ ಹೋಯ್ತವ ನಾನು.
ಮಚ್ಚ. ಯಾವಾಗ ಹೋದ್ನು ಇವನು?
ಅದು ಯಾವಾಗ ಹಿಂಗೆ ಪಾಸ್ ಆದೆ?
ನಮ್ ಕಡೆ ನಾವು ಬರ್ತಿದ್ವಲ್ಲ, ಹೆಂಗ್ ಪಾಸ್ ಆಯ್ತಲ್ಲ ಯಾವಾಗ?
ನಮ್ಮ ಪಕ್ಕದಲ್ಲೇ ಪಾಸ್ ಆದಲ್ಲ ಇಷ್ಟು ಬೇಗ.
ನಾವ್ ಮನೆಗೆ ಹೋದ್ಮೇಲೆ ಬರ್ತೀವಿ ಅನ್ಕೊಂಡ್ವಿ ನಾವಿಬ್ರು ಸೇರ್ಕೊಂಡು.
ಏನಿಲ್ಲ, ನೀನ್ ನೋಡ್ಲಿ ಅಂತಾನೆ ಬೇಕು ಅಂತಾನೆ.
ನೀನ್ ನೋಡ್ದ? ನಾನು ಇವನು ನೋಡ್ಲಿಲ್ಲ. ಆದ್ರೆ ಚೇತು ಹೆಂಗ್ ಸಾಧ್ಯ ಅಷ್ಟ್ ಬೇಗ ತಿಂದು ಎದ್ ಬಂದಲ್ಲ, ಕೈ ತಕೊಂಡ ಹಂಗೆ ಬಂದ.
ಹರಿಯಲ್ಲ ಮುರಿಯಲ್ಲಪ್ಪ.